J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ಜಯ. ಫ್ರೆಂಡ್ಸ್, ಈ ಚಾನಲಲ್ಲಿ ನಾನು ನೀತಿ ಕಥೆಗಳನ್ನು ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ಕಥೆಗಳನ್ನು ನೀವು ಕೇಳ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಕತೆ ರೈತನ ಸೋಮಾರಿ ಹಸು. ಒಬ್ಬ ರೈತನು ಎರಡು ಹಸುಗಳನ್ನು ಸಾಕಿದ್ದ. ತುಂಬ ಪ್ರೀತಿಯಿಂದ ಅವನ್ನ ಆರೈಕೆಗಳನ್ನು ಮಾಡುತ್ತಿದ್ದ. ಒಂದು ಸೀತಾ, ಮತ್ತೊಂದು ಗೀತಾ ಅಂತ ಹೆಸರಿಟ್ಟಿದ್ದ. ಹಾಗೆ ಸೀತಾ ಎಂಬ ಆ ಆಕಳು ತುಂಬ ಸೋಮಾರಿಯಾಗಿತ್ತು. ಆದರೂ ಕೂಡ ಅವನು ಅದಕ್ಕೆ ಆರೈಕೆಗಳನ್ನು ಚೆನ್ನಾಗೇ ಮಾಡುತ್ತಿದ್ದ. ಹಾಗೆಯೇ ಗೀತಾ ಎಂಬ ಹಸುವು ತುಂಬ ಚುರುಕಾಗಿತ್ತು. ಎಲ್ಲ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡುತ್ತಿತ್ತು. ಹೀಗಿರುವಾಗ ಆ ರೈತ ಒಂದು ದಿನ ಎರಡು ಹಸುಗಳನ್ನು ಹೊಲಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಅವರಿಗೆ ಕೆಲವು ಕೆಲಸಗಳನ್ನು ಕೊಡುತ್ತಾನೆ. ಆದರೆ ಸೀತಾ ಯಾವ ಕೆಲಸವನ್ನು ಮಾಡದೆ ಒಂದು ಮರದಡಿಯಲ್ಲಿ ಹಾಗೇ ಮಲಗಿಕೊಂಡು ಬಿಡುತ್ತದೆ. ಆದರೆ ಗೀತಾ ಎಲ್ಲ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡುತ್ತದೆ. ಇದನ್ನು ನೋಡಿದ ರೈತನಿಗೆ ತುಂಬ ಬೇಜಾರೆನಿಸುತ್ತದೆ. ನಾನು ಇಷ್ಟು ಪ್ರೀತಿಯಿಂದ ಸಾಕಿದರೂ ಈ ಹಸು ಸ್ವಲ್ಪನೂ ಕರುಣೆ ಇಲ್ಲ, ಅದಕ್ಕೆ ಯಾವ ಕೆಲಸವನ್ನು ಮಾಡುತ್ತಿಲ್ಲ, ಹಾಗಾಗಿ ಇನ್ನೇನಾದರೂ ಉಪಾಯವನ್ನು ಮಾಡಬೇಕು ಎಂದು ಒಂದು ಉಪಾಯವನ್ನು ಮಾಡುತ್ತಾನೆ. ಎರಡು ಹಸುಗಳನ್ನು ಕರೆದು ಒಂದೊಂದು ಬಾಳೆ ತೋಟಗಳನ್ನು ಒಬ್ಬೊಬ್ಬರು ವಹಿಸಿಕೊಂಡು ಅದರ ಆರೈಕೆಗಳನ್ನು ಮಾಡಿ ಅದು ಚೆನ್ನಾಗಿ ಬರುವಂತೆ ಮಾಡಬೇಕು ಎಂದು ಹೇಳುತ್ತಾನೆ. ಹಾಗೆಯೇ ಸೀತಾ ಅದನ್ನು ಎರಡೂ ಹಸುಗಳು ಒಪ್ಪಿಕೊಳ್ಳುತ್ತಾರೆ. ಹೀಗೆಯೇ ಆ ಬಾಳೆ ತೋಟಗಳನ್ನು ಇಬ್ಬರೂ ನೋಡಿಕೊಳ್ಳುತ್ತಿರುತ್ತಾರೆ. ಸೀತಾ, ಈ ಕೆಲಸಗಳನ್ನೆಲ್ಲ ನಾನೇಕೆ ಮಾಡಬೇಕು, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋಣ ಎಂದು ದಿನಾ ಇದೇ ರೀತಿ ಮಾಡುತ್ತಿತ್ತು. ಆದರೆ ಗೀತಾ ಆ ಬಾಳೆ ತೋಟಕ್ಕೆ ಚೆನ್ನಾಗಿ ಗೊಬ್ಬರಗಳನ್ನು ಹಾಕಿ, ನೀರನ್ನು ಹಾಕಿ ಆರೈಕೆಗಳನ್ನು ಚೆನ್ನಾಗಿ ಮಾಡಿಕೊಂತು. ಅಂದರೆ ಅದರ ಬಾಳೆ ತೋಟ ತುಂಬ ಚೆನ್ನಾಗಿ ಫಸಲು ಬಂತು, ತುಂಬ ಚೆನ್ನಾಗಿ ಕಾಯಿಗಳು ಬಂತು. ಹಾಗೇ ಮೂರು ತಿಂಗಳ ನಂತರ ರೈತ ಆ ಬಾಳೆ ತೋಟಗಳಿಗೆ ಪರೀಕ್ಷೆ ಮಾಡಲು ಬಂದ. ಅದನ್ನು ನೋಡಿ ಗೀತಾಳ ಬಾಳೆ ತೋಟವನ್ನು ನೋಡಿ ತುಂಬ ಖುಷಿಪಟ್ಟ. ಎಲ್ಲ ಬಾಳೆ ಕೊನೆಗಳು ತುಂಬ ಗೊನೆಗಳಿಂದ ತುಂಬಿಕೊಂಡಿತ್ತು. ಆದರೆ ಸೀತಾಳ ಬಾಳೆಕೊನೆ ಗಿಡ ಹೇಗಿತ್ತೋ ಹಾಗೇ ಇತ್ತು. ಸ್ವಲ್ಪನೂ ಅದಕ್ಕೆ ನೀರಿರಲಿಲ್ಲ, ಹಾಗೆ ನೆಟ್ಟ ಹಾಗೆ ಒಣಗಿ ಹೋಗಿತ್ತು. ಇದನ್ನು ನೋಡಿದ ರೈತನಿಗೆ ತುಂಬ ಬೇಜಾರೆನಿಸಿತು.
ಆಗ ಅವನು ಸೀತಾಳನ್ನು ನೋಡಿ, ಸೀತಾ ನೋಡು, ಗೀತಾ ಎಷ್ಟೊಂದು ಚುರುಕಾಗಿ ಎಲ್ಲ ಕೆಲಸಗಳನ್ನು ಮಾಡಿ ಆ ಬಾಳೆ ತೋಟ ಎಷ್ಟೊಂದು ಚೆನ್ನಾಗಿ ಬರುವಂತೆ ಮಾಡಿದ್ದಾಳೆ. ನಾನು ನಿನಗೆ ಏನನ್ನು ಕಡಿಮೆ ಮಾಡಿದ್ದೇನೆ? ಆದರೂ ಕೂಡ ನೀನು ಈ ರೀತಿ ನಿರ್ಲಕ್ಷ್ಯದಿಂದ ನೋಡಿಕೊಂಡಿದ್ದೀಯಾ ಈ ಬಾಳೆ ತೋಟವನ್ನು. ಇನ್ನು ಮುಂದೆ ಹೀಗೆ ಮಾಡಿದರೆ ನಿನಗೆ ಯಾವುದೇ ರೀತಿಯ ಆಹಾರವನ್ನು ನಾನು ಕೊಡುವುದಿಲ್ಲ ಎಂದು ಅದನ್ನು ಗದರಿಸಿದ. ಇದನ್ನು ಕೇಳಿದ ಸೀತಾ ತುಂಬ ಬೇಜಾರದಿಂದ ತಾನು ತಪ್ಪು ಮಾಡಿದ ಅರಿವಾಯಿತು ಅದಕ್ಕೆ. ಹೀಗೆ ಹೀಗೆ ಸೀತಾಳಿಗೆ ತನ್ನ ತಪ್ಪಿನ ಅರಿವಾಯಿತು. ಸಮಯವನ್ನು ತುಂಬ ವ್ಯರ್ಥ ಮಾಡಿಬಿಟ್ಟೆ ನಾನು, ಹಾಗಾಗಿ ತನ್ನ ಬಾಳೆ ತೋಟ ತುಂಬ ಒಣಗಿಕೊಂಡಿದೆ. ಈ ರೀತಿ ಮಾಡದೆ ಗೀತಾಳ ಹಾಗೆ ನಾನು ಅದನ್ನು ಪಾಲನೆ ಪೋಷಣೆ ಮಾಡಿದ್ದರೆ ನನಗೂ ಕೂಡ ಪ್ರಶಂಸೆ ಸಿಗುತ್ತಿತ್ತು, ಮತ್ತು ಬಾಳೆಕೊನೆಗಳು ರೈತನಿಗೆ ಸಿಗುತ್ತಿತ್ತು ಎಂದು ರೈತನ ಹತ್ರ ಕ್ಷಮೆ ಕೇಳಿ ಮುಂದೆ ಅದನ್ನು ಚೆನ್ನಾಗಿ ಪಾಲನೆ ಪೋಷಣೆ ಮಾಡಿ ಅದರ ಬಾಳೆ ತೋಟದಲ್ಲೂ ತುಂಬ ಚೆನ್ನಾಗಿ ಕಾಯಿಗಳು ಬರುವಂತೆ ನೋಡಿಕೊಂಡಳು. ಇದರಿಂದ ಮುಂದೆ ಸೀತಾಳ ಬಾಳೆ ತೋಟವು ತುಂಬ ಚೆನ್ನಾಗಿ ಬಂತು. ಯಾವುದೇ ರೀತಿ ಆಲಸ್ಯದಿಂದ ಏನೂ ಸಾಧ್ಯವಿಲ್ಲ. ಚುರುಕಾಗಿ ಯಾವುದೇ ಕೆಲಸಗಳನ್ನು ನಾವು ಮಾಡುವುದರಿಂದ ನಮಗೆ ಕೆಲಸಕ್ಕೆ ಪ್ರತಿಫಲ ಸಿಗುತ್ತದೆ. ಇಲ್ಲಾದರೆ ನಾವು ನಮ್ಮ ಜೀವನ ವ್ಯರ್ಥವಾಗಿ ಬಿಡುತ್ತದೆ. ಸಮಯವನ್ನು ವ್ಯರ್ಥ ಮಾಡದೆ ನಾವು ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು ಎಂಬುದು ಈ ಕಥೆಯ ತಾತ್ಪರ್ಯ. ಹಾಗೆಯೇ ಸೀತಾಳ ಬಾಳೆ ಗಿಡಗಳನ್ನೆಲ್ಲ ನೋಡಿ ಆ ರೈತನಿಗೆ ಮತ್ತೆ ಖುಷಿಯಾಯಿತು. ಹಾಗೆ ಎರಡೂ ಹಸುಗಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಲು ಆರಂಭಿಸಿದ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾವ ರೀತಿಯ ಕತೆ ಬೇಕು ಅಂತ ಕೇಳಿದರೆ ಅದೇ ಕತೆಗಳನ್ನು ನಾನಿಲ್ಲಿ ಹಾಕ್ತೀನಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.